ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಿನ್ನೆ ಒಬ್ಬ ಹೆಣ್ಣು ಮಗಳು ಕುಮಾರಿಯಿಂದ ಏನು ಪಾಠವನ್ನು ಕಲಿತೆ ಅಂತ ಅವಧೂತ ರಾಜನಿಗೆ ಹೇಳಿದ್ದನ್ನು ನೋಡಿದ್ದೇವೆ. ಮುಂದೆ ಒಂದು ಮಿಂಚುಳ್ಳಿ ಪಕ್ಷಿಯಿಂದ ನಾನೊಂದು ಪಾಠವನ್ನು ಕಲಿತೆ ಅಂತ ಹೇಳ್ತಾನೆ. ಏನು ಪಾಠವನ್ನು ಕಲಿತ ಅಂದರೆ, ಮಿಂಚುಳ್ಳಿ ಅಂದರೆ ನೀವು ಇವತ್ತಿನ ದಿನ ಏನು ಕಿಂಗ್ ಫಿಶರ್ ಬರ್ಡ್ ಅಂತ ಕರಿತೀರಾ, ಆ ಬರ್ಡು ಅದು <clears throat> ಸ್ವಭಾವತಃ ಏನು ಮಾಡುತ್ತೆ ಅಂದರೆ ಅದರದ್ದು ಕೊಕ್ಕು ಬಹಳ ಉದ್ದವಾಗಿರುತ್ತೆ. ಒಂದು ಸಣ್ಣ ಹುಳವನ್ನು ತಗೊಂಡು ಹೋಗಿ ನೀರಿನಲ್ಲಿ ಅದ್ದುತ್ತೆ. ಅದನ್ನು ನೋಡಿ ಆ ಹುಳವನ್ನು ತಿನ್ನೋದಕ್ಕೋಸ್ಕರ ಮೀನುಗಳು ಬರುತ್ತವೆ. ಆ ದೊಡ್ಡ ಮೀನನ್ನು ಆ ಹುಳನ ಬಿಟ್ಟುಬಿಟ್ಟು ಆ ಹಕ್ಕಿ ದೊಡ್ಡ ಮೀನನ್ನು ಹಿಡಿದು ಹಾರಿಸ್ಕೊಂಡು ತೊಗೊಂಡೋಗಿ ತಿನ್ನುತ್ತೆ ಆಹಾರವಾಗಿ. ಅಂದರೆ ಒಂದು ಚಿಕ್ಕ ಪ್ರಾಣಿಯನ್ನು ಆಸೆ ಆಮಿಷಕ್ಕೊಡ್ಡಿ ಅದು ಮಿಂಚುಳ್ಳಿ ಪಕ್ಷಿ ಮೀನನ್ನು ಹಿಡಿದು, ದೊಡ್ಡ ಮೀನನ್ನು ಹಿಡಿದು ತಿನ್ನುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಈ ಸಂಸಾರ ಅನ್ನೋದು ಒಂದು ಸಣ್ಣ ತಿಂಡಿಯ ಚೂರು ಅಥವಾ ಆಮಿಷಕ್ಕೆ ಒಳಗೆ ಮಾಡಿ ನಮ್ಮನ್ನು ಅದು ಕರೆಸ್ಕೊಳ್ಳೋಕೆ ಹತ್ತಿರವಾಗಿ, ಇಲ್ಲಿ ಬಾ, ಇಲ್ಲಿ ಬಹಳ ಚೆನ್ನಾಗಿದೆ, ಇಲ್ಲೇ ಇದೆಯೋ, ಇದನ್ನು ತಗೋ ಅಂಥೇಳಿ ಅದಕ್ಕೆ ಆಸೆಗೆ ಒಳಗೊಟ್ಟು ನಾವು ಒಳಗಡೆ ಹೋದರೆ ಮತ್ತೆ ಎಂದೂ ನಾವು ಆಚೆ ಬರೋದಕ್ಕೆ ಆಗದೇ ಇರೋ ಥರ ಸಿಕ್ಕಾಕೋತೀವಿ. ಆದ್ದರಿಂದ ನಾವು ಯಾವುದೋ ಒಂದು ಸಣ್ಣ ಆಮಿಷಕ್ಕೊಳಗಾಗಿ ದೊಡ್ಡ ಭಗವಂತ ಅನ್ನುವಂಥ ಒಂದು ವಸ್ತುವನ್ನು ಬಿಡಬಾರ್ದು. ಸಣ್ಣ ಪುಟ್ಟ ಆಮಿಷಗಳಿಗೆ ಒಳಗಾಗದೆ ನಿಮಗೇನು ಬೇಕೋ ಅದನ್ನು ಭಗವಂತನ ಬೇಡಬೇಕು, ಆಗ ಎಲ್ಲವೂ ಸಿಗುತ್ತದೆ ಅಂತ ನಾನು ಪಾಠವನ್ನು ಕಲಿತೆ ಅಂತಾನೆ. ಹಾಗೆ ಸಂಸಾರ ಸಾಗರ ಅನ್ನೋದು ಈ ಸುಮಾರು ಒಂದು 24ರಲ್ಲಿ 18, 19 ಮುಗಿಸಿದ್ದೀವಿ. ಅದರಲ್ಲಿ 4 ಕಡೆಯಲ್ಲಿ ಪಾಠವನ್ನು ಕಲಿತಿರುವಂಥದ್ದು ಸಂಸಾರಕ್ಕೆ ಒಳಗಾಗಿ ಹೇಗೆ ಜನ ನೋವು ಸಾವುಗಳನ್ನು ಅನುಭವಿಸಿ ಮತ್ತೆ ಅಲ್ಲೇ ಇರಲಿಕ್ಕೆ ಬಯಸ್ತಾರೆ, ಅಷ್ಟಾದ ಮೇಲೂ ಬುದ್ಧಿ ಕಲ್ತ್ಕೊಳ್ಳಲ್ಲ ಅನ್ನೋದನ್ನು ನೋಡಿದ್ದೇವೆ. ಇದು ಒಂದು ಪಾಠ. ಅದರಿಂದಾಗಿ ಸಂಸಾರಕ್ಕೊಳಗಾದರೆ ಏನೂ ಸಿಗೋದಿಲ್ಲ, ಎಲ್ಲ ಲೊಲೊಟ್ಟೆ ಇಲ್ಲಿ, ಎಲ್ಲ ಲೊಲೊಟ್ಟೆ ಅಂತ ಪುರಂದರದಾಸರು ಹೇಳಿದಾಗೆ ಏನೂ ಇಲ್ಲ ಇಲ್ಲಿ. ಸೊ ಸಂಸಾರ ಸಾಗರದಿಂದ ಆದಷ್ಟು ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಡಿಟ್ಯಾಚ್ ಆಗಿ ಭಗವಂತನಲ್ಲಿ ಮನಸ್ಸು ಒಲಿಸಿದ್ರೆ ಎಲ್ರಿಗೂ ಒಳ್ಳೆಯದಾಗತ್ತೆ ಅನ್ನೋದು ಈ ಪಾಠದ ಒಂದು ಅರ್ಥ. ಒಂದು ನಾಗರ ಹಾವಿನಿಂದ ಒಂದು ಪಾಠವನ್ನು ಕಲಿತೆ ಅಂತ ಹೇಳ್ತಾನೆ. ಹೆಬ್ಬಾವನ್ನು ನಾವು ಮೊದಲೇ ನೋಡಿದ್ದೇವೆ. ನಾಗರ ಹಾವು ಎಂದಿಗೂ ಮನೆ ಕಟ್ಟೋದಿಲ್ಲ ಅಥವಾ ಬಿಲದಲ್ಲಿ ವಾಸ ಮಾಡೋದಿಲ್ಲ ಬೇರೆ ಹಾವುಗಳ ಥರ. ಅದು ಗೆದ್ದಲಿನ ಒಂದು ಹುತ್ತದಲ್ಲೇ ಹೋಗಿ ವಾಸ ಮಾಡೋದು. ಅದಕ್ಕೆ ಬೇರೆ ಯಾವುದೋ ಕಟ್ಟುತ್ತೆ, ಇರುವೆಗಳು ಬಂದು ಹುತ್ತ ಕಟ್ಟುತ್ತೆ, ಅಲ್ಲಿ ಹೋಗಿ ಈ ನಾಗರ ಹಾವು ವಾಸ ಮಾಡುತ್ತೆ.
ಅಂದರೆ ಅದು ಎಂದೂ ಶ್ರಮ ತಗೊಳ್ಳೋದಾಗಲಿ, ಇರೋದಕ್ಕೆ ಒಂದು ಯೋಚನೆ ಮಾಡೋದಾಗಲಿ ಮಾಡೋದಿಲ್ಲ. ಯಾರೋ ಮನೆ ಕಟ್ತಾರೆ, ಅಲ್ಲಿ ಹೋಗಿ ಎಲ್ಲೋ ಇದು ವಾಸ ಮಾಡುತ್ತೆ. ಹಾಗೆ ನಾನು ಎಂದಿಗೂ ಮನೆ ಕಟ್ಟಬಾರ್ದು, ನಂದು ಅಂತ ಒಂದು ಪ್ರಾಪರ್ಟಿ ಅನ್ನೋದನ್ನಾಗಲಿ ಅಂಥದ್ದೇ ಆಗಲಿ ಮಾಡಬಾರ್ದು. ಇರೋದಕ್ಕೆ 3 ಅಡಿ 6.5 ಅಡಿ ಜಾಗ ಸಾಕು ಮಲಗೋದಕ್ಕೆ. ಅಷ್ಟು ಎಲ್ಲೋ ಒಂದು ಕಡೆ ಪ್ರಪಂಚದಲ್ಲಿ ಭಗವಂತ ಇಟ್ಟೇ ಇರ್ತಾನೆ, ಅಷ್ಟು ಸಾಕು. ಸೊ ಭಗವಂತನ ನಿಯಂತ್ರಣ ಇದೆ ಅಲ್ಲಿ. ಹುಟ್ಟಿಸ್ದವನು ಏನೋ ಒಂದು ತಿನ್ನಕ್ಕಾಗಲಿ ಮಲಗಕ್ಕಾಗಲಿ ಮಾಡೇ ಮಾಡಿಕೊಡ್ತಾನೆ ಅಂತ ಎಲ್ಲಿ ಜಾಗ ಸಿಕ್ತೋ ಅಲ್ಲಿ ಮಲಗೋದು, ಎಲ್ಲಿ ಇಲ್ಲವೋ ಅಲ್ಲಿಂದ ಮುಂದಿನ ಜಾಗಕ್ಕೆ ಹೋಗಿ ಅಲ್ಲಿರೋದು. ಯಾರದ್ದೋ ಮನೆ ಜಗಲಿ ಮುಂದೆ ಹೋಗಿ ಇವತ್ತೊಂದು ದಿನ ಇಲ್ಲಿ ಇರ್ತೀನಿ, ರಾತ್ರಿ ಹೊರಡ್ತೀನಿ ನಾಳೆ ಬೆಳಗ್ಗೆ ಅಂದರೆ ಯಾರೂ ಬೇಡ ಅನ್ನಲ್ಲ. ಆ ಥರ ನಾನು ಎಲ್ಲಿ ಜಾಗ ಸಿಕ್ತೋ ಅಲ್ಲಿ ಮಲಗ್ತೀನಿ, ನಾನು ನಂದು ಅಂತ ಹೇಳಿ ಒಂದು ಮನೆಯನ್ನು ಕಟ್ಟೋದಿಲ್ಲ, ಅದಕ್ಕೆ ಟೈಮ್ ವೇಸ್ಟ್ ಆಗಲಿ ದುಡ್ಡನ್ನಾಗಲಿ ವ್ಯಯ ಮಾಡೋದಿಲ್ಲ. ಅದ್ರ ಬದಲಿಗೆ ಎಲ್ಲಿ ಜಾಗ ಸಿಕ್ತೋ ಅಲ್ಲಿ ಕೂತ್ಕೊಳ್ಳೋದು, ಹರಿನಾಮ ಸ್ಮರಣೆ ಮಾಡೋದು, ಭಗವಂತನ ಚಿಂತನೆಯನ್ನು ಮಾಡೋದು, ದಿನವನ್ನು ತಳ್ಳೋದು, ರಾತ್ರಿಯನ್ನು ತಳ್ಳೋದು, ಮುಂದಿನ ಜಾಗಕ್ಕೆ ಹೊರಡೋದು. ಹೀಗೆ ಮಾಡಬೇಕು ಅಂತ ನಾನು ಒಂದು ನಾಗರ ಹಾವಿನಿಂದ ಪಾಠವನ್ನು ಕಲಿತೆ ಅಂತಾನೆ. ಇದೇನೇವೇ ಒಮ್ಮೆ ಧರ್ಮರಾಯನನ್ನು ಕೇಳಿದಾಗ ಕೂಡ ಒಬ್ಬ ನಿನ್ನ ಮಹಾರಾಜ ನಿನಗೆ ಆಚೆ ಕಡೆ ನಡೆಯುವಂಥದ್ದು ಎಲ್ಲಿ ಗೊತ್ತಿದೆ ಏನು ಅಂತ ಒಬ್ಬ ನೊಂದುಕೊಂಡು ಹೇಳಿದಾಗ, ಇಲ್ಲಪ್ಪ ಹಾಗಲ್ಲ, ನಾನು ರಾಜ ಆದ್ರೇನು, ದೊಡ್ಡ ಮನೆ ದೊಡ್ಡ ರೂಮ್ ಇದೆ, ಆದರೆ ಅಲ್ಲೂ ನಾನು ಮಲಗ್ತಾ ಇರೋವಂಥದ್ದು ಕೆಳಗಡೆ ನೆಲದ ಮೇಲೇನೇ ಬರೇ 3.5 ಅಡಿ 6 ಅಡಿ ಜಾಗದಲ್ಲೇ ನಾನು ಮಲಗುತ್ತಾ ಇರೋದು, ಅಷ್ಟೇ ನನಗೂ ಬೇಕಾಗಿರೋದು ನಿದ್ದೆ ಬರೋದಕ್ಕೆ. ಹಾಗಾಗಿ ನಾನು ನಿಮ್ಮಂತೆಯೇ ಒಬ್ಬ ಅಂತ ಧರ್ಮರಾಜ ಹೇಳೋದನ್ನು ಮಹಾಭಾರತ ಸ್ಪಷ್ಟವಾಗಿ ತಿಳಿಸ್ತದೆ ನಮಗೆ. ಅಂದರೆ ಇಲ್ಲಿ ಉಪನಿಷತ್ತಾಗಲಿ ಅಥವಾ ಗೀತೆಯಾಗಲಿ ಅಥವಾ ಮಹಾಭಾರತ ಆಗಲಿ ಎಷ್ಟು ಒಂದೇ ತರಹದಲ್ಲಿ ಅರ್ಥ ಬರುವ ರೀತಿಯಲ್ಲಿ ಎಲ್ಲವನ್ನೂ ತಿಳಿಸ್ತಾ ಇದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಹಾಗಾಗಿ ಪ್ರಾಪರ್ಟಿಯನ್ನು ಮಾಡೋದ್ರಿಂದ ಬೀಳಬೇಡಿ, ಆ ಸಮಯವನ್ನು ಭಗವಂತನ ಚಿಂತನೆಗೆ ಮುಂದೆ ಇಡಿ ಅನ್ನೋದನ್ನು ತಿಳಿಸ್ತಾ ಇರುವಂಥ, ನಮಗೆ ತಿಳಿಸ್ತಾ ಇರುವಂತಹ ಈ ಪ್ರಕೃತಿಯ ಪಾಠದ ಈ 22ನೆಯ ನಾಗರ ಹಾವಿನ ನಿಂದ ಕಲಿತ ಪಾಠವನ್ನು ಅವಧೂತ ರಾಜನಿಗೆ ಹಾಗೂ ನಮಗೆಲ್ಲ ಹೇಳ್ತಾ ಇದ್ದಾನೆ. ಇಲ್ಲಿಗೆ ಇವತ್ತಿನ ಪ್ರಕೃತಿಯ ಪಾಠ ಚಿಂತನವನ್ನು ಮುಗಿಸೋಣ. ನಾಳೆ ಸೇರಿದಾಗ ಇನ್ನು 2 ಉಳಿದಿದೆ, 23, 24 ಯಾವುದು ಅನ್ನೋದನ್ನು ನಾಳೆ ನೋಡೋಣ. ಕೃಷ್ಣಾರ್ಪಣಮಸ್ತು.